Sandeep sir ನಮಸ್ತೆ.
ನಮಸ್ತೆ.
ಹೆಂಗನ್ಸಿದೆ ಸರ್ ಜಾತ್ರೆ ಈ ಸತಿ?
ಜಾತ್ರೆ ಚೆನ್ನಾಗಿದೆ. ನಾವು ಇವತ್ತು ಬೇಬಿ ಬೆಟ್ಟಕ್ಕೆ ಲೈಕ್ ಮಿಥುನ್ ಅವರು ನಿನ್ನೆಯಿಂದ ಜೊತೆಲೇ ಇದ್ದಾರೆ. ಬೇಬಿ ಬೆಟ್ಟಕ್ಕೆ ನಿನ್ನೆಯಿಂದನೇ ಬಂದಿದ್ದೀವಿ ಆಲ್ಮೋಸ್ಟ್. ಸೊ ಡಿಬಾಸ್ ಅವ್ರು ಎತ್ತು ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಇವತ್ತು ಬೆಳಗ್ಗೆಯಿಂದ ಉಳ್ಕೊಂಡಿದ್ದಾವೆ. ನೋಡಿದಿರಲ್ಲ ಯಾವ ಥರ ಕ್ರೌಡ್ ಇದೆ ಅಂತ. ಸೊ ಆ್ಯಸ್ ಯೂಶುವಲ್ ನಾವು ಏನು ವೀಡಿಯೋಲಿ ಹೇಳಿದೆ, ದರ್ಶನ್ ಸರ್ ಫೋನ್ ಮಾಡಿ ಯಾರಿಗೆ ನಮ್ಮ ದರ್ಶನ್ ಪುಟಾಣಿ ಅವ್ರಿಗೆ ಏನು ಪ್ರಾಮಿಸ್ ಮಾಡಿದ್ರು ಅದೇ ಪ್ರಾಮಿಸ್ಗೋಸ್ಕರ ಇವತ್ತು ಒಂದು ಜೊತೆ ಎತ್ಕೊಳ್ಳ, ಅದು ಒಂದು ಜೊತೆ ಅಲ್ಲ ಎರಡು ಜೊತೆ ಎತ್ಕೊಳ್ಳ ಒಂದು ಗೊಂತು ಮಾಡಿ ಅವರು ಕಟ್ಟಿದ್ದಾರೆ. ಆ ಗೊಂತೊಳಗೆ ನಾನು ಬಂದು ಸೇರ್ಕೊಂಡಿದ್ದೀನಿ. ದರ್ಶನ್ ಸರ್ ಇಲ್ಲ ನೀನು ಇರಬೇಕು ಆ ಗೊಂತಲ್ಲಿ ಅಂತ ಹೇಳಿ ನನಗೆ ಎರಡು ಜೊತೆ ಎತ್ಕೊಳ್ಳೋಕೆ ನಂಗೆ ಜಾಗ ಮಾಡಿಕೊಟ್ಟಿದ್ದಾರೆ. ಇದು ನನಗೆ ತುಂಬ ಖುಷಿ ಕೊಡ್ತಾ ಇದೆ ಬ್ರದರ್.
ಜನರ ರೆಸ್ಪಾನ್ಸ್ ಹೆಂಗಿದೆ ಸರ್?
ತುಂಬ ಚೆನ್ನಾಗಿದೆ. ಡಿಬಾಸ್ ಅವ್ರಿಗೆ ಏನು ಕ್ರೇಜ್ ಇದೆ, ಡಿಬಾಸ್ ಅವ್ರ ಎತ್ಕೊಳಗೂ ಅದೇ ಕ್ರೇಜ್ ಇದೆ ಅಂತ ಜನ ಇವತ್ತು ನಿರೂಪಿಸಿದ್ದಾರೆ. ಸೊ ಅದೇ ಕ್ರೇಜು ಬಾಸ್ ಬಾಸ್ ಯಾವತ್ತು ಬಾಸ್ ಕಬಾಬ್ ಡಿಬಾಸ್.
ತರಬೇಕಾದ್ರೆ ಏನು ಚಾಲೆಂಜ್ ಇತ್ತು ಸರ್ ತರಬೇಕಾರೆ?
ತುಂಬ ಚಾಲೆಂಜಸ್ ಇತ್ತು ತರಬೇಕಾದ್ರೆ. ಇವತ್ತು ಡಿಬಾಸ್ ಅವರ ಫಾರ್ಮ್ ಹೌಸಿಂದ ಬರಬೇಕಾದ್ರೇ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಕ್ರೇಜು ಇವತ್ತು ಇಲ್ಲಿ ಗಂಟನೂ ಅದು ಇನ್ನೂ ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಇದೆ. ನೋಡಿದ್ರಲ್ಲ ನೀವೇ, ಲಕ್ಷಾಂತರ ಜನ ಬಂದು ಇವತ್ತು ಕಣ್ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ನಾವೇನೇ ಬ್ಯಾರಿಗೇಟ್ ಹಾಕಿ ಏನೇ ಅಂದಿದ್ರು ಕೆಲವು ಜನ ತುಂಬ ಇದು ಮಾಡ್ತಾ ಇದ್ದಾರೆ, ಸ್ವಲ್ಪ ಬೇಜಾರು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಆದರೆ ಕಾರಣಾಂತರಗಳಿಂದ ಬ್ಯಾರಿಕೇಡ್ ಹಾಕಿದ್ದೀವಿ. ಇವತ್ತು ಒಬ್ಬರು ಸೆಲೆಬ್ರಿಟಿ ಎತ್ಗಳಿಗೆ ಏನು ಕ್ರೇಜ್ ಇದೆ ಅಂತ ಇವತ್ತು ನನಗೆ ಅದು ಗೊತ್ತಾಯಿತು. ಎತ್ಕೊಳ್ಳೋ ಅಂದರೆ ಎಲ್ಲ ಒಂದೇ ಸಮ ನೋಡ್ತಾರೆ ಅಂದ್ಕೊಂಡೆ, ಬಟ್ ಆದರೆ ಬಾಸ್ ಎತ್ಕೊಳ್ಳೋ ಅಂದರೆ ನಮ್ಮ ಡಿಬಾಸ್ ಅವ್ರಿಗೆ ಏನು ಬೆಲೆ ಇದೆ ಅದೇ ಬೆಲೆ ಇವತ್ತು ಎತ್ಕೊಳಗೂ ಇದೆ.
ಸರ್, ಈ ಎತ್ತುಗಳ ಬಗ್ಗೆ ಏನೋ ಹೇಳ್ತೀರಾ ಸರ್? ಏನೋ ಗೊತ್ತಾ
ಸರ್? ಇದು ಮೂಲತಃ ಕಾಂಕ್ರೇಜ್ ಎತ್ತು ಸರ್. ಇದು ಕಾಂಕ್ರೇಜ್ ಅಂತ ಬ್ರೀಡ್ ಹೆಸರು. ಸೊ ರಾಜಸ್ಥಾನ್ ಕಡೆ, ಗುಜರಾತ್ ಕಡೆ ನಿಮಗೆ ತುಂಬ ಕಂಡು ಬರುತ್ತೆ ಇದು. ಸೊ ಈ ವಿಷಯದಲ್ಲಿ ಏನು ಅಂದರೆ ಇದು ಕಾಡು ಸೀಮೆಯಲ್ಲಿ ಜಾಸ್ತಿ ಬೆಳೆಯೋದನ್ನ, ಆಮೇಲೆ ಮನುಷ್ಯರು ಬೆವ್ರ ಸ್ಮೆಲ್ನ ತುಂಬ ಸೂಕ್ಷ್ಮಾಣುವಾಗೆ ತುಂಬ ಇದು ಮಾಡುತ್ತೆ, ಸ್ಪಂದಿಸುತ್ತೆ. ಅದಾದಮೇಲೆ ಈ ಎತ್ತು ತುಂಬ ರಾಂಗ್ ಆದರೆ I mean like ಇದನ್ನು ಹಿಡಿಯೋಕ್ಕಾಗಲ್ಲ. ಸೊ ಆ ಕಡೆ ಇದು ರಾಮ ಅಂತ, ಅದು ಲಕ್ಷ್ಮಣ ಅಂತ ಹೆಸರು. ಸೊ ಬಾಸು ಒಂದು ಸತಿ ಅವರು ಒಂದು ಟಚ್ಚು, ಒಂದು ಸೌಂಡ್ ಕೇಳಿದ್ರೇ ಅದು ಸೈಲೆಂಟ್ ಆಗ್ಬಿಡುತ್ತೆ. ಬಟ್ ಅದು ಬಿಟ್ಟು ನಾವು ಯಾರ ಕೈಲೂ ಹಿಡಿಯೋಕ್ಕಾಗಲ್ಲ.
ನಾವು ನೋಡಿದ್ವಲ್ಲ ಸರ್.
ನಾವು ಏನೋ ತಬಾಯಿಸಿ ಕಷ್ಟಪಟ್ಟು ಹಿಡ್ಕೊಳ್ತಾ ಇದ್ದೀವಿ. ಇವಾಗ ಒಂದು ಸ್ವಲ್ಪ ದಾರಿಗೆ ಬರ್ತಾ ಇದೆ. ಸೊ ತುಂಬ ಫೀಲ್ ಮಾಡ್ತಾ ಇದ್ದೀನಿ. ಆ ಬಾಸ್ ಎತ್ಕೊಳ್ಳೋ, ಬಾಸ್ ಎತ್ತು, ಬಾಸ್ ಬಿಟ್ಟಿರೋ ಎತ್ಕೊಳ್ಳ ನಾವು ಮುಟ್ಕೊಂಡೆ ಜನ ತುಂಬ ಜನ ಕಣ್ ತುಂಬ್ಕೋತಾ ಇದ್ದಾರೆ, ಬಂದು ಫೋಟೋಸ್ ತಗೋತಾ ಇದ್ದಾರೆ, ತುಂಬ ಖುಷಿ ಕೊಡ್ತಾ ಇದೆ.
ಸರಿ ಸರ್, ನಿಮ್ಮ ಎತ್ತುಗಳ ಬಗ್ಗೆ ಏನು ಹೇಳಕ್ಕೆ ಸರ್? ನಿಮ್ಮ ಎತ್ತುಗಳ ಬಗ್ಗೆ
ಹಾಂ, ನಮ್ಮ ಎತ್ಗಳು ನಾಲ್ಕಲ್ಲು ಆರಲ್ಲು ಎರಡು ಜೊತೆ ಇಟ್ಕೊಂಡಿದ್ದೀವಿ. ಬಾಸ್ ಅವ್ರದ್ದು ಸೆಂಟ್ರಿಗೆ ಇದ್ದಾವೆ, ಸೆಂಟ್ರಲ್ಲಿ. ಅದ್ರ ಪಕ್ಕದಲ್ಲಿ ಪುಂಗ್ನೂರು ಇದೆ. ಪುಂಗನೂರು ತಳಿ ಬ್ರೀಡ್ಗಳು ಅವು ಒಂದು ಜೊತೆ ಮಾಡಿ ನಮ್ಮ ಬಾಸ್ಗೆ ನಾವೇ ಕೊಟ್ಟಿದ್ದು. ಅದು 2,95,000ಕ್ಕೆ. ಆ ಎತ್ಗಳನ್ನ, ಆ ಪುಂಗನೂರು ಹೋರಿಗಳನ್ನ ಜನಗಳ ಪ್ರದರ್ಶನಕ್ಕೋಸ್ಕರ ಕಳಿಸ್ಕೊಟ್ಟಿದ್ದಾರೆ ಡಿಬಾಸ್ ಅವರು.
ನೀಟಾಗಿ ದೊಡ್ಡದಾಗಿ ಬಾಸ್ ಅವ್ರದ್ದು ಹಾಕ್ಸಿದ್ದೀರಾ, ಮತ್ತು ಪುಟ್ಟಣ್ಣ ಸರ್ದು ಹಾಕ್ಸಿದ್ದೀರಾ, ಫ್ಯಾಮಿಲಿದು ಹಾಕ್ಸಿದ್ದೀರಾ, ಅದ್ರ ಬಗ್ಗೆ ಹೆಂಗೆ ಸರ್ ಐಡಿಯಾ ಬಂತು?
ಸರ್, ಇದು ಫ್ಲೆಕ್ಸು ಅಂತ ಹೋದ್ರೆ ಏನು ತೋರ್ಪಡಿಕೆಗಲ್ಲ, ನಮ್ಮ ಬಾಸಿಸಮ್ ಹೆಂಗೆ ಅಂತ ಅದನ್ನ ಜನ ಯಾವ ಥರ ನೋಡ್ತಾರೆ ಅನ್ನೋದು. ಇವತ್ತು ಆ ಫ್ಲೆಕ್ಸ್ ಹಿಂದೆ ಎಷ್ಟು ಜನ ಬಂದು ಸೆಲ್ಫಿ ತೊಗೊಂಡೋದ್ರು ನೀವೇ ನೋಡೋರಲ್ಲ, ಅದು ನಮ್ಮ ಬಾಸ್ಗಿರೋ ಗತ್ತು. ಆಮೇಲೆ ನಮ್ಮ ದಶಂ ಪುಟ್ಟಣ್ಣಯ್ಯವರು ಇರೋ simplicity. So boss D boss ನಮ್ಮ ದಶಂ ಪುಟ್ಟಣ್ಣಯ್ಯವರು ಆ ಸ್ನೇಹ, ಆ ಫ್ರೆಂಡ್ಶಿಪ್ಗೆ ಆ ಬೆಲೆ. ಆಮೇಲೆ ಪುಟ್ಟಣ್ಣಯ್ಯವರ ನಾನು ತುಂಬ ಅವರ ವೇ ಆಫ್ ಥಿಂಕಿಂಗು, ಅವರ ಸ್ಪೀಚ್ಗೆ ನಾನು ತುಂಬ ಫ್ಯಾನು. ಸೊ ಅವರ ಫುಲ್ ಕಂಪ್ಲೀಟಾಗಿ ಅವ್ರ ಚೈಲ್ಡ್ಹುಡ್ಡಿಂದ ಫೋಟೋಸ್ನ ತುಂಬ ನನ್ನ ಕೈಲಿ ಆಗಿದ್ದಷ್ಟು ಕಲೆಕ್ಟ್ ಮಾಡಿ ನಾನು ಇವತ್ತು ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಸೊ ಅದು ಬಿಟ್ಟರೆ ನಮ್ಮ ಬಾಸ್ ಫ್ಯಾಮಿಲಿ ನಮ್ಮ ಡಿಬಾಸ್ ಅವ್ರ ಫ್ಯಾಮಿಲಿ, ಅದಾದಮೇಲೆ ನಮ್ಮ ಅತ್ತಿಗೆಯವರು, ತೂಗದೀಪ ಅವರು, ನಮ್ಮ ಮೀನವರು, ನಮ್ಮ ಬಾಸ್ ಅವ್ರ ಅಪ್ಪ ಅಮ್ಮ, ಅದೊಂದು ಫ್ಯಾಮಿಲಿ ಫೋಟೋ. ಅದು ತುಂಬ ಚೆನ್ನಾಗೇ ಬಂತು, ನನ್ಗೆ ಖುಷಿ ಆಯಿತು.
ಒಳ್ಳೆ ಕಳೆ ಕಾಣ್ತಾರೆ ಸರ್, ಯಂಗಾಗಿ ಕಳೆ ಕಾಣಿಸ್ತಾರೆ.
ಅದಕ್ಕೋಸ್ಕರ ಹೌದೌದು, ನಮ್ಮ ಬಾಸ್ ಯಾವತ್ತು ಹೆಂಗೆ ಅದು ಬೇರೆ, ಅದು ಅದು ಅವ್ರು ನೋಡ್ತಾ ಇದ್ರೆ ಅದು
ಈ ಫೋಟೋದಲ್ಲಿ ನೋಡೋಕ್ಕೆ ರಗಡ ಕಾಣಿಸ್ತಾರೆ, ಅದು ನೋಡಿ ಚಾಕ್ಲೇಟ್ ಬಾಯ್ ಥರ ಕಾಣಿಸ್ತಾರೆ,
ಅವ್ರು ಒಂದೊಂದು ಟೈಮ್ಗೆ ಒಂದೊಂದು ಥರ ಕಾಣ್ತಾರೆ. ಒಂದೊಂದು ಟೈಮ್ಗೆ ಅವರ ಒಂದು 100 kg ಇರೋದನ್ನ ಒಂದಷ್ಟು 85 kg ಬರ್ತಾರೆ, 120 kg ಹೋಗಿದ್ದು 70 kg ಬರ್ತಾರೆ.
ಚಾಕ್ಲೇಟ್ ಬಾಯ್ ಥರ ಕಾಣ್ತಾರೆ ಅಲ್ಲಿ.
ಅವ್ರು ಹೆಂಗೆ ಬೇಕಾದ್ರೆ ಹಂಗೆ ಚೇಂಜ್ ಮಾಡ್ಕೋತಾರೆ. ಅವರಲ್ಲಿ ತುಂಬ ರೂಢಿಸ್ಕೊಳ್ಳೋದು ತುಂಬ ಇದೆ. ಅದು ಬಿಟ್ಟರೆ ದರ್ಶನ್ ಪುಟ್ಟಣ್ಣ ಅವ್ರ ಫ್ಯಾಮಿಲಿ, ಅವ್ರ ಬಗ್ಗೆ ನನಗೆ ಅಪಾರವಾದ ಅಭಿಮಾನ ಇದೆ.
ನಿಮಗೆ ಹೆಂಗೆ ಹೇಳಿದ್ರು ಸರ್? ನಿಮಗೆ ಹೆಂಗೆ ಯಾವ ಥರ ಹೇಳಿದ್ರು? ಫೋನ್ ಮಾಡಿ ಹೇಳಿದ್ರ ಹೆಂಗೆ
ಫೋನ್ ಮಾಡಿ ಅವರೇ ಹೇಳಿದ್ದು, ಸಂದೀಪ್ ಈ ಸತಿ ರಾಮ ಲಕ್ಷ್ಮಣನ್ ಕಳಿಸ್ಕೊಡ್ತೀನಿ, ಹುಷಾರಾಗಿ ನೋಡ್ಕೊಂಡು ನೀಟಾಗಿ ಒಂದು ಗೊಂತು ರೆಡಿ ಮಾಡಿ ಮಾಡು ಅಂತ ಹೇಳಿದ್ದೆ ಅವರು.
ತಿಳಿಸ್ಕೊಡಿ ಸರ್.
ಸರ್, ಇದು ಪುಂಗನೂರ್ ಅಂತ ಆಂಧ್ರ ಹತ್ರ ತಿರುಪತಿ ಹತ್ರ ಇರೋ ಒಂದು ಊರಲ್ಲಿ ಹೆಸರು ಪುಂಗನೂರ್ ಅಂತ. ತಳಿಯಿಂದ ಹೆಸರು ಬಂತೋ ಇಲ್ಲ ಪುಂಗನೂರಿಂದನೇ ಇದಕ್ಕೆ ಹೆಸರು ಬಂತೋ ಗೊತ್ತಿಲ್ಲ, ಪುಂಗನೂರು ಊರಿಂದ. ಈ ತಳಿ ವಿಶೇಷತೆ ಏನು ಅಂದರೆ ಇದು ಸರ್ ತುಂಬ ಲೈಕ್ ಯಾವ ಥರ ಅಂದರೆ ಹಾರ್ಡ್ ವರ್ಕಿಂಗ್ ಅನ್ನೋಕ್ಕಿಂತ low maintenance, so free grazing. ದಿನಕ್ಕೆ ಒಂದು 4ರಿಂದ 5 kg ಹುಲ್ಲಾದರೆ ಇದಕ್ಕೆ ಸಾಕಾಗತ್ತೆ. ಅದಾದಮೇಲೆ ಇದ್ರ ಹಾಲು ತುಂಬ ವಿಶೇಷತೆ ಇದೆ. ತಿರುಪತಿ ವೆಂಕಟರಾಮ ಸ್ವಾಮಿಗೆ ಇದೇ ಹಾಲಲ್ಲಿ ಅಭಿಷೇಕ ಮಾಡೋದು. ಸೊ ಆ ವಿಷಯದಲ್ಲಿ ಇದು ತುಂಬ ಮಹತ್ವ ಪಡೆದಿದೆ. ಅದಾದಮೇಲೆ ಇದರಲ್ಲಿ ಈ ಹೋರಿಗಳು ಮಾಡೋದು ಕಡಿಮೆ, ತೀರಾ ಕಡಿಮೆ. ನಾನು ಒಂದು ಈ ತಳಿ ಲೈಕ್ ಇದರಿಂದ ಹೊರಗಡೆ ಹೋದರೆ, ಈ ತಳಿಯಿಂದ ಹೊರಗಡೆ ಹೋದರೆ ಇದು ಬೇರೆ ಥರ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು, ಇದು ಅಣ್ಣ ಅದು ತಮ್ಮ, ಇದನ್ನ ಜೊತೆ ಮಾಡಿ ನಾನು ಕೆಲಸ ಕಲಿಸಿದ್ದೆ. ಲೈಕ್ ನಮ್ಮದೊಂದು ಗಾಣ ಇದೆ, ತಿನ್ ಗಾಣ, ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅಂತ. ಆ ಗಾಣದಲ್ಲಿ ಎಣ್ಣೆ ತೆಗಿಯೋಕ್ಕೋಸ್ಕರ ಹೆಲ್ಪ್ ಮಾಡ್ತಾಯಿತ್ತು. ಇದನ್ನು ಡಿಬಾಸ್ ಅವ್ರು ನೋಡಿ ನನಗೆ ಇದು ನನ್ನ ಫಾರ್ಮಲ್ಲಿ ಇರಬೇಕು ಅಂತ ತುಂಬ ಇಷ್ಟಪಟ್ಟರು. ಸೊ ಅದಕ್ಕೆ ಇದೊಂದು ಸೂಕ್ತವಾದ ಬೆಲೆ ಕೊಟ್ಟು, ಒಂದು ಒಳ್ಳೆ ಬೆಲೆ ಕೊಟ್ಟು.
ಇಷ್ಟು ದಿನ ಈ ದನಗಳು ಗೊತ್ತಿರಲ್ಲ ಅನ್ಕೋತೀನಿ, ಬರೀ ಬಾಸ್ ಜೊತೆ ಫಾರ್ಮ್ ಹೌಸಲ್ಲಿ ತಿರ್ಗಾಡ್ಕೊಂಡಿದ್ದು, ಅವ್ರ ಗತ್ತೇನು ಅವ್ರ ಫ್ಯಾನ್ ಬೇಸ್ ಏನು ಅಂತ ಗೊತ್ತಿರಲ್ಲ ಅನ್ಕೋತೀನಿ. ಇವತ್ತು ನೋಡಿ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾವೆ ಪಾಪ. ಆದರೂ ಏನು ಜನ ರೀ, ಬರೀ ದನಗಳು ಬಂದಿರೋದಕ್ಕೆ ಈ ಮಟ್ಟ. ಅವರಿಂದ ಬಂದ್ಬಿಟ್ಟಿದ್ರೆ ಕ್ರೌಡ್ ಅಂತೂ ಕಂಟ್ರೋಲ್ ಮಾಡೋಕ್ಕಾಗ್ತಿರಲ್ಲ. ಈ ಬೆಳಗ್ಗೆ ಹೊತ್ತು ಕ್ರೌಡ್ನ ಹೆಂಗೋ ಮೇಂಟೈನ್ ಮಾಡ್ಬೋದು, ಹೇಳಿದ ಅರ್ಥ ಮಾಡ್ಕೋತಾರೆ, ಒಳಗೆ ನುಗ್ಗಲ್ಲ, ಏನೂ ಮಾಡಲ್ಲ. ಸಂಜೆ ಮೇಲೆ ಬರೋರಂತೂ ರಂಗಾಗಿ ಬಂದ್ಬಿಡ್ತಾರೆ, ಪರಮಾತ್ಮ ಒಳಗಿರ್ತಾನೆ, ಹೇಳಿದ್ ಕೇಳಲ್ಲ, ಎಗುರ್ಕೊಂಡು ಬರ್ತಾರೆ. ಎಲ್ಲ ಆ ಕಡೆಯಿಂದನೂ ಬರೋ ಸ್ಟಾರ್ಟ್ ಮಾಡಿದ್ರು ಇವತ್ತು. ಈ ನಮ್ಮ ಲಕ್ಷ್ಮಣ ರಾಂಗ್ ಮಾಡಲ್ಲ ಅಂತಂದ್ರೆ ನಾವು ಬ್ಯಾರಿಗೇಡ್ ಹಾಕೋ ಪರ್ಸಂಗನೇ ಬರ್ತಿರಲಿಲ್ಲ, ಯಾಕಂದ್ರೆ ನಾವು ತೋರ್ಸೋಕ್ಕೆ ಅಂತಲೇ ತಂದಿರೋದು.
ನಮಗೂ ಆಸೆನ ಅದ್ರ ಜೊತೆ ಎಲ್ಲರೂ ಬಂದು ಫೋಟೋ ತೆಕ್ಕೊಂಡು ಮುದ್ದು ಮಾಡ್ಕೊಂಡು ಕಣ್ ತುಂಬ್ಕೊಂಡು ಹೋಗ್ಬೇಕು ಅಂತ ತಂದಿರೋದು. ಬಟ್ ಅದು ರಾಂಗ್ ಮಾಡೋದೊಂದೇ ಒಂದು ಕಾರಣಕ್ಕೋಸ್ಕರ ಬ್ಯಾಡಿಗೆ ಹಾಕಿದ್ದು. ಮನುಷ್ಯರಲ್ಲೇ ಎಷ್ಟೊಂದು ವೆರೈಟಿ ಇರ್ಬೇಕಾದ್ರೆ ಪ್ರಾಣಿಗಳು ಕೂಡ ವೆರೈಟಿ ಇರುತ್ತೆ, ಮೂಡ್ ಸ್ವಿಂಗ್ಸ್ ಇರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು. ಈ ಗಂಡು ಮಕ್ಳಾರು ಸರಿ ನೋಡಿ, ನಮ್ಮ ಲಕ್ಷ್ಮಣ ಈಗಲೇ ರಾಂಗ್ ಮಾಡ್ತಾವನೆ, ಎಲ್ಲ ಆದರೂ ಮುಗಿ ಬೀಳ್ತಾವ್ರೆ. ಈ ಗಂಡು ಮಕ್ಳಾರು ಓಕೆ, ಈ ಹೆಣ್ಮಕ್ಳು ಕೂಡ ಬಂದವ್ರೆ ನುಗ್ಗಿ. ಏನಾದರೂ ಹತಾಚುರಿ ಆಗಬಾರ್ದು ಅನ್ನೋದೊಂದೇ ಕನ್ಸರ್ನ್ ನಮ್ದು ಅಷ್ಟೇ. ನೋಡಿ ನೋಡಿ ಹೆಣ್ಮಕ್ಳು ಮನೇಲೇ ಅವ್ರ ಮಾತು ನಡೆಯೋದು, ಇಲ್ಲಿ ನಮ್ಮ ಮಾತು ಹೇಳಿದ್ರೆ ಕೇಳ್ತಾರಾ? ಆಮೇಲೆ ಪೊಲೀಸರು ಬಂದು ಕಳ್ಸೋ ತನಕನೂ ಕಂಟ್ರೋಲ್ ಆಗಿಲ್ಲ ಕ್ರೌಡು. ಸತತವಾಗಿ 2 ಅವರ್ 3 ಅವರ್ ಇದೆ ಭಂಗ ಆಗೋಯ್ತು ಕ್ರೌಡ್ನ ಮೇಂಟೈನ್ ಮಾಡೋದು. ನನಗೆ ಇವತ್ತು ಅರ್ಥ ಆಯಿತು, ಸೆಲೆಬ್ರಿಟೀಸ್ ಪಕ್ಕ ಯಾಕೆ ನೂಕ್ ನುಗ್ಲಿರುತ್ತೆ, ಜನ ತಳ್ತಾ ಇರ್ತಾರೆ, ಜನರಿಂದ ಅವರಲ್ವಾ ಅಂತ ಅನ್ಕೋತಿದ್ದೆ. ಇವತ್ತು ಅರ್ಥ ಆಯಿತು ಅವ್ರ ಪರಿಸ್ಥಿತಿ, ಅವ್ರ ಅಕ್ಕಪಕ್ಕದವ್ರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಇವತ್ತು ಅರ್ಥ ಆಯಿತು ನಂಗೆ ನೀಟಾಗಿ. ನೈಟು ಬೇಬಿ ಬೆಟ್ಟದ ಸ್ವಾಮಿಗಳು ಬಂದಿರು ದನಗಳು ನೋಡೋಕ್ಕೆ.
ಒಂಚೂರಿಂದ
ಆಮೇಲೆ ಹಿರಿಸೇವೆ ಸಂದೀಪ್ ಅವ್ರು ಒಂದು ಚಿಕ್ಕ ಸನ್ಮಾನ ಮಾಡಿದ್ರು ಗುರುಗಳಿಗೆ.
ಅಣ್ಣ ಅತ್ತ ಹೋಗ್ಬೇಡ್ರಿ ಅಣ್ಣ, ಅಣ್ಣ ಅತ್ತ ಹೋಗ್ಬೇಡ್ರಿ, ಅತ್ತ ಹೋಗ್ಬೇಡ್ರಿ.
ಸ್ವಾಮಿಗಳಿಗೂ ದನಗಳಂದ್ರೆ ಇಷ್ಟ. ಅವರು ಗೋಶಾಲೆ ಸುಮಾರು ದನಗಳು ಸಾಕಿದ್ದಾರೆ. ಅವರು ನಮ್ಮ ರಾಮನ್ನ ಮಾತಾಡಿಸ್ಕೊಂಡು ಒಂದೆರಡು ಫೋಟೋ ತೆಕ್ಕೊಂಡು ಹೊರಟ್ರು. ಟೈಮ್ ಆಲ್ಮೋಸ್ಟ್ ಈಗ 2 ಗಂಟೆ ಆಗಿದೆ. ಅದಕ್ಕೆ ಯಾರೂ ಕ್ರೌಡ್ ಕಾಣ್ತಿಲ್ಲ, ಕ್ರೌಡೆಲ್ಲ ತುಂಬ ಕಮ್ಮಿ ಇದೆ. ಬೆಳಗಿಂದ ನಿಂತು ನಿಂತು ಪಾಪ ಈಗ ಆರಾಮ ಎಲ್ಲ ರೆಸ್ಟ್ ಮಾಡ್ತಿದ್ದಾವೆ. ನಮ್ಮ ರಾಮ ಲಕ್ಷ್ಮಣನ್ ಈ ವರ್ಷ ಜಾತ್ರೆ ಔಟಿಂಗ್ ಮುಗೀತು, ಸೊ ಮತ್ತೆ ಫಾರ್ಮ್ ಹೌಸಿಗೆ ಕಳ್ಸ ಅಂತ ಗಾಡಿ ಹಾಕಿ ಕಳಿಸ್ಬೇಕು ಅಂತ ಗಾಡಿ ತರಿಸಿದ್ರಿ. ಹಾಕೋದೇನೋ ಹಾಕಿ ಕಳಿಸ್ಬಿಡ್ತೀವಿ ವಾಪಸ್ಸು, ಬಟ್ ಅದು ತುಂಬ ಮಿಸ್ ಮಾಡ್ಕೋತೀವಿ ಇವುಗಳನ್ನ ಜಾತ್ರೆಯಲ್ಲಿ, ನಾವಾಗಲಿ ಜನ ಆಗಲಿ. ಬೇಬಿ ಜಾತ್ರೆಗೆ ಒಂಥರ ಇದೇ ಅಟ್ರಾಕ್ಷನ್ ಈ ವರ್ಷ. ಡಿಬಾಸ್ ಅವ್ರ ದನಗಳು ಬೇಬಿ ಜಾತ್ರೆ ಇದೆ ಅನ್ನೋದು ಒಂದು ಅಟ್ರಾಕ್ಷನ್ ಈ ವರ್ಷ. ನಮ್ಮ ರಾಮ ಪಾಪ ನೋಡೋಕೆ ಇಷ್ಟು ದೈತ್ಯವಾಗಿ ಕಂಡ್ರು ಎಷ್ಟು ಮುದ್ದು ಮಾಡಿಸ್ಕೋತಾನೆ ನೋಡಿ, ಒಂದು ಮಗು ಥರನೇ ಅನ್ಬೋದು. ತುಂಬಾ ಮುದ್ದು ಮಾಡಿಸ್ಕೋತಾನೆ, ಏನು ಮಾಡೋದು ಯಾರಿಗೂ. ಬೇಬಿ ಜಾತ್ರೆ ಫೇಮಸ್ಸು ಕಳೆ ಅಂತಂದ್ರೆ ದೊಡ್ಡ ಎತ್ಗಳು ಒಂದು 30-40 ಜೊತೆ ದೊಡ್ಡ ಎತ್ತು ಬರ್ತವೆ ಎಲ್ಲ ಕಡೆಯಿಂದನೂ. ಅದ್ರಲ್ಲೂ ಈ ಸತಿ ಡಿಬಾಸ್ ಅವ್ರ ದನಗಳು ಬಂದು ದೊಡ್ಡ ಕಳೆ ಆಗಿತ್ತು. ನೆಕ್ಸ್ಟ್ ಸಲ ಪ್ರಿಪೇರ್ ಆಗಿ ಜಾತ್ರೆ ಪೂರ್ತಿ ಇಟ್ಕೊಳ್ಳೋಣ ನಾನು ಸ್ಟಾರ್ಟಿಂಗಿಂದ ಎಂಡ್ ತನಕ ಅಂತ ಅನ್ಕೊಂಡು ಈ ಸಲ ಜಾತ್ರೆಯಿಂದ ಸೆಂಡ್ ಆಫ್ ಮಾಡ್ತೀವಿ ಇವಕ್ಕೆ.
ಮಲಗಿದ್ದಾಲು ಆ ಕ್ಯಾಣ ಯಾವ ಎತ್ಗೂ ಇದೆ ಹಿಂಗಿರಲ್ಲ ಬಿಡ್ರಿ. ಮಲಗಿದ್ದಾಗ ಆ ಕ್ಯಾಣ ಎತ್ತೆಸಿತದೆ.
ಮಾದ್ನೋ
ಬಂಗೆ
ಎದೊಳಕ್ಕೆ ಇದು ಮಾಡ್ತದೆ ಪಾಪ ಅದು.
ಆ ತರ ಇದ್ಬಿಟ್ಟಿದ್ರೆ ವಾಕು ಗೀಕು ಎಲ್ಲ ಬಿಟ್ಬಿಡವು, ಆರಾಮಾಗೆ ಹೊಡ್ತಾಡ್ಬಿಡವು.
ಪಾಪ ಎದೊಳಕ್ಕೆ ಹಿಂಸೈತೆ.
ಏನ?
ಚಾವ್ತಿ ಇಲ್ಲ ಇಲ್ಲ ಅಣ್ಣ ತಗೋರಿ.
ಸರಿ ಬರೀ.
ಬೆಂಗಳೂರು ನೋಡಿ.
ಇನ್ನೂ ರಾಂಗ್ ಆಯ್ತದೆ ಇದು. ಚೋಟಿ ತೋರಿಸಿದ್ರೆ ಇನ್ನೂ ರಾಂಗ್ ಆಯ್ತದ.
ಅದಿದ್ರೇನೆ ಒಂದ್ ಸ್ವಲ್ಪ ಸಮಾಧಾನ, ಇಲ್ಲ ಅಂದ್ರೆ ಪಕ್ಕ ಅದು.
ಬರ ಬರ
ಚಾವಟಿನೇ ಯೂಸ್ ಮಾಡಿಲ್ಲ.
ಸರ್, ಇವನು ಅದ್ರ ಮೇಲೆ ಕೂತ್ಕ ರೈಡ್ ಮಾಡ್ತಿದ್ದ.
ಚಾವಡಿನೇ ಮುಟ್ಟಿಲ್ಲ ಅದಕ್ಕೆ.
ಅದ್ರ ಮೇಲೆ ಇದ್ರ ಮೇಲೆ ಆಗಲ್ಲ ಬಿಡಿ.
ಅವ್ರಣ.
ನಡೆ ಹೋಗೋಣ. ಹ್ಮ್.
ಬರ, ನಡಿ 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 ನಡಿ.
ಅಬ್ರ ಮಾಡಾಕ್ಬಿಡ್ತಾ ಇತ್ತು.
ರೋಡ್ ರೋಡ್ ಪೂರ್ತಿ ಬಿಟ್ಟು ಹೋಗುತ್ತಿರುವೆ ನನ್ನ. ಅದ.
ಎರಡಾಗ್ದಲ್ಲ ಎಲ್ಲ ಹಿಡಿಬೋದು ನಾವು.
ನಾವು ಅದ್ರ ಮೇಲೆ ಹತ್ಬಿಟ್ಟು ರೌಂಡ್ ಹೊಡ್ಸ್ಬಿಟ್ಟಿದೀವಿ.
ಹಾ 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 ಹಾ.
ಇದ್ರ ಮೇಲೆ ಆಗಲ್ಲ.
ಏಯ್, ಯಾರು?
ಕಟ್ಟ ಕಟ್ಟ ಕಟ್ಟ, ಒಳಗಡೆ ಕಟ್ಟ.
ಅಣ್ಣ ಅಣ್ಣ, ಇಲ್ಲಿ ಟೆಂಟ್ ಹೌಸ್ ಹಗ್ಗ ಐತೆ.
Wire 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 wire.
ಅವ್ವ ಅವ್ವ.
ಎತ್ತಿ ನಾನು ಬೇರೆ.
ಅಣ್ಣ, ಚೇಷ್ಟೆ ಆ ಕಡೆ ತುದಿಲ್ ಹತ್ತಿಸ್ತಾ ಇದೀರ.
ಏ, ಅದೋಯ್ತು ಹೋಯ್ತು.
ಅಷ್ಟೇ ಅಪ್ಪ. ಈತಪ್ಪ ಕೂಡ.
ಹ್ಞೂ.
ನಾ ಒಟ್ನಲ್ಲಿ ಅದು ಲಕ್ಷ್ಮಣ ಆದ್ರೆ ಕಿವಿನ ಹೆಂಗೆ ಎಷ್ಟು ಚೆನ್ನಾಗಿ ಇದ್ ಮಾಡ್ತದ ಅದನ್ನ.
ರಪ್ಪನ್ ತಿರುಗುತ್ತೆ. ಹಾ, ಅತ್ತ.
ಜಾಬಡ ಜಾಬಡ ಮಗ.
ನಡೆ ಹೋಗೋಣ.
ಅಣ್ಣ, ಸರಿ ಬಣ್ಣ.
ಹೋಗ್. ಏಯ್, ನಡೆ.
ನೋಡಿ ನೋಡಿ.
ಹತ್ತಪ್ಪ.
ಏಯ್, ಹಾ ಹಾ, ನಡೆ.
ಹತ್ತಪ್ಪ.
ಹಾ, ನಡೆ. ಏಯ್, ಮೊನ್ನೆನ ಲಕ್ಷ್ಮಣ.
ಅಲ್ಲಿಂದ ಗಾಡಿ ಲೋಡ್ ಮಾಡಿಸ್ಕೊಂಡು ಫಾರ್ಮ್ ಹೌಸ್ ಬಂದು ತಲುಪೋಷ್ಟೊತ್ತಿಗೆ 4 ಗಂಟೆ ಆಗಿತ್ತು ಬೆಳಗ್ಗೆ.
ಏಯ್ ಇರ, ಅದು ಬರ್ತದ ಇರಲೇ.
ಚೆನ್ನಾಗಿ ಬರ್ತದೆ. ಅದೇ ಒಂದು ಸ್ವಲ್ಪ ಗಾಳಿ.
ಏ ಫಾಸ್ಟ್ ಕಣೋ, ಮಲಗಿಸಿದ್ರು ಪಾಪ ಇದನ್ನ. ಇವತ್ತೊಂದು ಅರ್ಧ ಗಂಟೆ ಅಷ್ಟೇ ಕೂತಿರೋದು ಇದು. ಬೋಸಿ ಕೊಟ್ಟಿರೋದು ಇವ್ರದ್ದು.
ಈಗ ನಾವು ಒಂದು ಊರೆಲ್ಲ ಟ್ರಿಪ್ ಹೊಡ್ಕೊಂಬಂದಾಗ ಮನೆಗೆ ಬಂದಾಗ ಹಬ್ಬ ಮನೆಗೆ ಬಂದ್ವಲ್ಲ ಅನ್ಸುತ್ತಲ್ಲ, ಅದೇ ಥರ ಇವ್ರಿಗೂ ಅನಿಸ್ತಿರುತ್ತೆ ಈಗ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.